ಅಸ್ಸಲಾಮು ಅಲೈಕುಮ್, ಹಾಯ್ ಎಲ್ಲರಿಗೂ. ಇವತ್ತಿನ ರೆಸಿಪಿ ಪೊಟೆಟೊ ಡ್ರೈ ಫ್ರೈ. ಇದು ಚಪಾತಿ ಮತ್ತು ದೋಸೆ ಇದಕ್ಕೆ ತುಂಬಾ ಒಳ್ಳೆ ಕಾಂಬಿನೇಷನ್. ಇದು ತುಂಬ ಟೇಸ್ಟಾಗಿರ್ತದೆ ಇದು. ಇದಕ್ಕೆ ಸ್ವಲ್ಪ ಕೂಡ ನೀರು ಹಾಕಲಿಕ್ಕೆ ಇಲ್ಲ. ಇದು ಮಾಡುವಾಗ ತುಂಬ ಟೈಮ್ ತೆಗೆಯುವುದಿಲ್ಲ, ಒಂದು 10-15 ನಿಮಿಷ ತೆಗಿಬೋದು ಅಷ್ಟೇ. ತಿನ್ನಲಿಕ್ಕೆ ಕೂಡ ತುಂಬ ಈಸಿ ಇದು. ನೋಡಿ, ತುಂಬ ಸಾಫ್ಟಾಗಿ ಬಂದಿದೆ. ಇಲ್ಲಿ ನಾನು 4 ಬಟಾಟೆ ತೆಗೆದಿದ್ದೇನೆ. ಅದನ್ನು ವಾಶ್ ಮಾಡಿ ಸಿಪ್ಪೆ ತೆಗಿಬೇಕು. ಇದನ್ನು ಈ ಟೈಪಲ್ಲಿ ಕಟ್ ಮಾಡಿದ್ದೇನೆ. ತುಂಬ ದಪ್ಪನೂ ಅಲ್ಲ, ತುಂಬ ತೆಳುನೂ ಅಲ್ಲ, ಮೀಡಿಯಮ್ ಸೈಜಲ್ಲಿ ಕಟ್ ಮಾಡಬೇಕು. ಈ ಕಟ್ ಮಾಡಿದ ಬಟಾಟೆಯನ್ನು ಚೆನ್ನಾಗಿ ವಾಶ್ ಮಾಡಿ ನೀರು ಅರಿಲಿಕ್ಕೆ ಇಡಬೇಕು. ಬಟಾಟೆ ಫುಲ್ಲು ಡ್ರೈ ಆಗಬೇಕು, ನೀರು ಇರಬಾರ್ದು. ಇಲ್ಲಿ ಒಂದು ಬೆಳ್ಳುಳ್ಳಿಯನ್ನು ಅರ್ಧ ಮಾಡಿ ಅದನ್ನು ಸಣ್ಣದಾಗಿ ಹಚ್ಚಿಕೊಳ್ಬೇಕು. ಗ್ಯಾಸಲ್ಲಿ ಒಂದು ಪಾತ್ರೆ ಇಟ್ಟು ಅದಕ್ಕೆ ಒಂದು 3 ಸ್ಪೂನು ಕೋಕೋನಟ್ ಆಯಿಲ್ ಹಾಕಬೇಕು. ಸಾಸಿವೆ, ಇಂಗು ಪೌಡರ್, ಜೀರಿಗೆ, ಬೆಳ್ಳುಳ್ಳಿ, ಮತ್ತು ಕಟ್ ಮಾಡಿದ ಬಟಾಟೆಯನ್ನು ಅದಕ್ಕೆ ಹಾಕಿ ಫ್ರೈ ಮಾಡಬೇಕು. ಗ್ಯಾಸನ್ನು ಸ್ಲೋ ಫ್ಲೇಮಲ್ಲಿ ಇಡಬೇಕು. ಒಂದು 50% ಕುಕ್ ಮಾಡಲಿಕ್ಕೆ ಇಡಬೇಕು ಇದು. ಮತ್ತು ಮಸಾಲೆ ಹಾಕಬೇಕು ಇದಕ್ಕೆ. ಈಗ 50% ಕುಕ್ ಆಯಿತು. ಇದಕ್ಕೆ ಇನ್ನೂ ಮಸಾಲೆ ಪೌಡರ್ ಹಾಕಬೇಕು. ರುಚಿಗೆ ಬೇಕಾಗುವಷ್ಟು ಉಪ್ಪು, 2 spoon chilli powder, 2 spoon pepper powder ಸಣ್ಣ ಸ್ಪೂನಲ್ಲಿ, ಅರ್ಧ ಸ್ಪೂನ್ ಕೊತ್ತಂಬರಿ ಪೌಡರ್, ಅರ್ಧ ಸ್ಪೂನ್ ಗರಂ ಮಸಾಲ ಪೌಡರ್, ಅರ್ಧ ಸ್ಪೂನ್ ಅರಶಿನ ಪೌಡರ್ ಮಿಕ್ಸ್ ಮಾಡಬೇಕು. ಮಸಾಲೆ ಹಾಕಿದ ನಂತರ 50% ಬೇಯಿಸಬೇಕು. ಗ್ಯಾಸನ್ನು ಸ್ಲೋ ಫ್ಲೇಮಲ್ಲಿ ಇಡಬೇಕು. ಈಗ ರೆಡಿಯಾಗಿದೆ. ಕೊನೆಯದಾಗಿ ಕೊತ್ತಂಬರಿ ಸೊಪ್ಪನ್ನು ಹಾಕಬೇಕು. ನಾನಿವತ್ತು ದೋಸೆ ಹಿಟ್ಟನ್ನು ಗ್ರೈಂಡ್ ಮಾಡಿಟ್ಟಿದ್ದೇನೆ. ಪೊಟ್ಯಾಟೊ ಸುಕ್ಕವನ್ನು ದೋಸೆ ಒಳಗೆ ಹಾಕಿ ಇವತ್ತು ಸರ್ವ್ ಮಾಡ್ತೇನೆ. ಈ ಪೊಟ್ಯಾಟೊ ಸುಕ್ಕಕ್ಕೆ ಚಪಾತಿ ಇಲ್ಲದಿದ್ದರೆ ದೋಸೆ ಸಹ ಹಾಕ್ಬೋದು. ಈ ರೆಸಿಪಿ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡುವಾಗ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಇದರಿಂದಾಗಿ ನನ್ನ ಹೊಸ ವಿಡಿಯೋ ಅಪ್ಲೋಡ್ ಆದರೆ ನಿಮಗೆ ನೋಟಿಫಿಕೇಷನ್ ಬರುತ್ತೆ. Thank you.